ಒಂದು ಹೆಣ್ಣಿಗೆ ಗಂಡ ತುಂಬ ಮುಖ್ಯ. ಗಂಡ ಇದ್ದರೆ ಜಗತ್ತನ್ನೇ ಗೆಲ್ಲುತ್ತಾಳೆ. ಆದರೆ ಗಂಡ ಒಳ್ಳೆಯವನಾಗಿರಬೇಕು. ಹೆಂಡತಿಯ ಕಷ್ಟ ಸುಖದಲ್ಲೂ ಭಾಗಿಯಾಗಬೇಕು. ಹಾಗೆ ಹೆಂಡತಿ ಕೂಡ ಗಂಡನ ಸುಖ ದುಃಖದಲ್ಲಿ ಭಾಗಿಯಾಗಬೇಕು. ಆವಾಗಲೇ ಇಬ್ಬರ ಬಾಂಧವ್ಯ ಜಾಸ್ತಿ ಆಗುತ್ತೆ. ಯಾವಾಗಲೂ ಒಂದು ನೆನಪಿಟ್ಕೊಳ್ಬೇಕು, ಎಷ್ಟೇ ಕಷ್ಟ ಬಂದರೂ ಒಬ್ಬರನ್ನೊಬ್ಬರು ಬಿಟ್ಕೊಡ್ಬಾರ್ದು. ಎಷ್ಟೇ ಜಗಳ ಮಾಡಿದರೂ ಮಾತು ಬಿಡಬಾರ್ದು. ಯಾರಾದರೂ ಒಬ್ಬರು ಸೋಲಬೇಕು, ಆವಾಗ ಜಗಳ ಮುಗಿದೋಗುತ್ತೆ. ಇಬ್ಬರ ಜಗಳ ಬೇರೆಯವರಿಗೆ ಲಾಭ. ಈ ಜಗತ್ತಲ್ಲಿ ಜಗಳ ಮಾಡ್ತಿದ್ರೆ ನೋಡೋರು ಜಾಸ್ತಿ, ಅದಕ್ಕೋಸ್ಕರ ನಾವು ಸುಮ್ಮನೆ ಇರಬೇಕು. ಹೆಂಡತಿ ಮನೆಯವರು ಬಂದರೆ ಗಂಡ ಅವರನ್ನು ಗೌರವಿಸಬೇಕು, ಹೆಂಡತಿ ಗಂಡನ ಮನೆಯವರನ್ನು ಗೌರವಿಸಬೇಕು. ಸಣ್ಣ ಸಣ್ಣ ವಿಷಯದಲ್ಲೂ ಸಂತೋಷ ಪಡಬೇಕು. ಸ್ವಲ್ಪ ಬೇಜಾರಾದರೂ ಸುಮ್ಮನೆ ಇರಬೇಕು, ಸಿಟ್ಟು ಬಂದರೂ ಕೂಡ ಸುಮ್ಮನೆ ಇರಬೇಕು. ಒಬ್ಬರ ಮೇಲೆ ಒಬ್ಬರು ತೆಗಿಬಾರ್ದು. ಇಷ್ಟು ಮಾಡಿದರೆ ಸಾಕು, ತುಂಬ ಜೀವನದಲ್ಲಿ ಖುಷಿಯಾಗಿ ಇರ್ತಾರೆ. Thank you friends.